sandalwood ನಲ್ಲಿ ಕಾಸ್ಟಿಂಗ್ ಕೌಚ್ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಆರೋಪ ಕೇಳ್ಬರ್ತಾ ಇದ್ದಂತೆ ರಾಜ್ಯ ಮಹಿಳಾ ಆಯೋಗ ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿದೆ. ಈಗಾಗಲೇ ಮಾಲಿವುಡ್ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಮಿಟಿ ರಚನೆ ಆಗಿದೆ, ಆ ವರದಿ ಕೂಡ ಸಲ್ಲಿಕೆ ಆಗಿದೆ. ಹೀಗಾಗಿ sandalwood ನಲ್ಲೂ ಇದೇ ರೀತಿ ಒಂದು ಕಮಿಟಿ ರಚನೆ ಮಾಡಿ ಅಂತ ಸಿಎಂ siddaramaiah ಈಗಾಗಲೇ ಸಿನಿಮಂದಿ ಒಂದು ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಈ ಆರೋಪ ಕೇಳ್ಬರ್ತಾ ಇದ್ದಂತೆ ಈಗ ರಾಜ್ಯ ಮಹಿಳಾ ಆಯೋಗ ಕೂಡ ಇದಕ್ಕೆ ಎಂಟ್ರಿ ಕೊಟ್ಟಿದೆ, ಸಾಥನ್ನ ಕೊಡ್ತಿದ್ದಾರೆ. sandalwood ಕಲಾವಿದೆಯರೊಂದಿಗೆ ಸಭೆ ನಡೆಸೋದಕ್ಕೆ ಅಂತ ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಮಹಿಳಾ ಆಯೋಗದಿಂದ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಪತ್ರವನ್ನು ಕೂಡ ಬರೆಯಲಾಗಿದೆ. ಕೇರಳ ರಾಜ್ಯದ ಚಿತ್ರೋದ್ಯಮದಲ್ಲಿ ಮಹಿಳೆಯರ ಮೇಲೆ ಯಾವ ರೀತಿ ದೌರ್ಜನ್ಯ ಆಗ್ತಾ ಇದೆ, ಯಾವ ರೀತಿ ಎಷ್ಟು ಮಹಿಳೆಯರು ಅಥವಾ ನಟಿಯರು ಈ ರೀತಿಯಾಗಿ ದೌರ್ಜನ್ಯಕ್ಕೆ ಒಳಪಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಕಮಿಟಿ ರಚಿಸಿ ಈಗಾಗಲೇ ಅದರ ವರದಿ ಕೂಡ ಸಲ್ಲಿಕೆ ಆಗಿರೋದ್ರಿಂದ sandalwood ನಲ್ಲೂ ಕೂಡ ಇದೇ ರೀತಿ ಕಮಿಟಿ ರಚನೆ ಆಗ್ಲಿ ಅಂತ 153 ಜನ ನಟಿ, ಅದೇ ರೀತಿಯಾಗಿ ಒಂದಷ್ಟು ನಟರು ಕೂಡ ಇದಕ್ಕೆ ಸಹಕಾರವನ್ನ ಕೊಟ್ಟಿದ್ದಾರೆ. ಈ ಒಂದು ಸಿಗ್ನೇಚರ್ ಹಾಕಿಸ್ಕೊಂಡು ಸಿಎಂ siddaramaiah ಈ ಮನವಿ ಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. sandalwood ಕಲಾವಿದೆಯರ ಬೆನ್ನಿಗೆ ನಿಲ್ಲೋದಕ್ಕೆ ಈಗ ಮಹಿಳಾ ಆಯೋಗ ಕೂಡ ತಯಾರಿಯನ್ನ ನಡೆಸ್ತಾ ಇದೆ. ಇದರ ಬೆನ್ನಲ್ಲೇ ಒಂದು ಸಭೆಯನ್ನ ನಡೆಸಬೇಕು ಅಂತ ಕೂಡ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಇನ್ನು ದಬ್ಬಾಳಿಕೆ ಆಗ್ತಾ ಇದೆಯಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಮೊದಲು ಕಲೆ ಹಾಕ್ಬೇಕಾಗುತ್ತೆ. ಮಾಲಿವುಡ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸರ್ವೆ ಮಾಡಿದ್ರು, ಎಲ್ಲೆಲ್ಲಿ ಏನೇನ್ ಆಗ್ತಿದೆ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕಿದ್ರು. ಅದಾದ ಬಳಿಕ ಹೌದು ಈ ರೀತಿ ಆಗ್ತಾ ಇರೋದು ನಿಜ ಅಂತೇಳಿ ವರದಿಯನ್ನ ಸಲ್ಲಿಕೆ ಮಾಡಿ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಕ್ರಮವನ್ನ ತೆಗೆದುಕೊಳ್ತಿದ್ದಾರೆ. ಹೀಗಾಗಿ ಇಲ್ಲೂ ಕೂಡ ಇದಕ್ಕೆ ಸಂಬಂಧಿಸಿದಂತೆ ದೌರ್ಜನ್ಯ ನಿಜಕ್ಕೂ ಆಗ್ತಿದ್ಯಾ ಆಗ್ತಿಲ್ವಾ ಅದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ಬೇಕಾಗುತ್ತೆ. ಹೀಗಾಗಿ ಮಹಿಳಾ ಆಯೋಗ ವಾಣಿಜ್ಯ ಮಂಡಳಿಗೆ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಪತ್ರವನ್ನ ಕೂಡ ಬರೆದಿದೆ. ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂತಹ ನಾಗಲಕ್ಷ್ಮಿ ಚೌಧರಿ ಏನಿದ್ದಾರೆ ಅವ್ರ ಪತ್ರವನ್ನ ಬರೆದಿದ್ದಾರೆ. ಇದಕ್ಕೆ ಸಂಬಂಧಿಸಿದಂತೆ ಮೊದಲು ಮಾಹಿತಿಯನ್ನ ಕಲೆ ಹಾಕ್ತಾರೆ. ಈಗ ಸದ್ಯಕ್ಕೆ ಸಿನಿಮಂದಿಯ ಬೆಂಬಲಕ್ಕೆ, ನಟಿಯರ ಬೆಂಬಲಕ್ಕೆ ನಿಲ್ಲೋದಕ್ಕೆ ಅಂತ ಮಹಿಳಾ ಆಯೋಗ ಕೂಡ ಬಂದಿದೆ, ಮುಂದೆ ಬಂದಿದೆ. ಇವರು ಒಂದು ಸಭೆಯನ್ನ ನಡೆಸಿ ಅದಾದ ಬಳಿಕ ನಟಿಯರ ಜೊತೆಗೆ ಚರ್ಚೆ ಮಾಡಿ ಈಗಾಗಲೇ 153 ಜನ ಸಹಿ ಹಾಕಿದ್ದಾರೆ. ಇನ್ನು ಯಾರ್ಯಾರು ಕೂಡ ಬೆಂಬಲ ಕೊಡ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ, ಕೆಲವರು ನಮ್ಮ ಮೇಲೇನೆ ಈ ರೀತಿ ದೌರ್ಜನ್ಯ ಆಗಿದೆ ಅಂತ ಕೆಲವರು ಆರೋಪ ಮಾಡ್ತಿದ್ದಾರೆ. ಇನ್ನು ಕೆಲವರು ಬೇರೆಯವ್ರ ಮೇಲೆ ಆಗ್ತಾ ಇರುವಂತ ದೌರ್ಜನ್ಯವನ್ನ ನಾವು ತಡೆಗಟ್ಟಬೇಕು ಅನ್ನುವಂಥ ಕಾರಣಕ್ಕೆ ಈ ಕಮಿಟಿಗೆ ಶಿಫಾರಸ್ ಮಾಡ್ತಾ ಇದೀವಿ, ಕಮಿಟಿ ರಚನೆ ಆಗ್ಲಿ ಅಂತ ಶಿಫಾರಸ್ ಮಾಡ್ತಿದೀವಿ, ಹಾಗಾಗಿ ಇದು ನಮ್ಮ ಮನವಿ ಅಂತ ಕೆಲವರು ಹೇಳ್ತಿದ್ದಾರೆ. ಹಾಗಾಗಿ ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ sandalwood ನಲ್ಲೂ ಕೂಡ ಮಾಹಿತಿಯನ್ನ ಕಲೆ ಹಾಕ್ಬೇಕಾಗುತ್ತೆ. ಯಾರ್ಯಾರ ಮೇಲೆ ಈ ರೀತಿಯಾಗಿ ದೌರ್ಜನ್ಯ ಆಗಿದೆ, ದೌರ್ಜನ್ಯ ಆಗ್ತಿರೋದು ನಿಜಾನ, ಯಾರ್ಯಾರು ದೌರ್ಜನ್ಯ ಮಾಡಿದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗಿರೋರು ಯಾರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಮುಕ್ತವಾಗಿ ಕೂಡ ಒಂದು ಸಭೆ ನಡೆಸಬೇಕಾಗುತ್ತೆ. ಹಾಗಾಗಿ ಮಹಿಳಾ ಆಯೋಗ ಈಗ sandalwood ನಟಿಯರ ಬೆನ್ನಿಗೆ ನಿಲ್ತಾ ಇದೆ, ಸಾಥ್ ಕೊಡ್ತಾ ಇದೆ. ಒಂದು ಸಭೆಯನ್ನ ನಡೆಸಿ ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಿ ಅದಾದ ಬಳಿಕ ಕಮಿಟಿ ರಚನೆಗೆ ಸಂಬಂಧಿಸಿದಂತೆ ಈಗಾಗಲೇ siddaramaiah ಪತ್ರ ಕೂಡ ಮನವಿ ಪತ್ರ ಕೊಟ್ಟಿರೋದ್ರಿಂದ ಇನ್ನು ಏನೆಲ್ಲ ಮಾಡಬಹುದು ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಮಹಿಳಾ ಆಯೋಗ ಸಿನಿಮಾ ಮಂದಿಯ ಜೊತೆಗೆ, ನಟಿಯರ ಜೊತೆಗೆ ಒಂದು ಸಭೆ ನಡೆಸಬೇಕು ಅಂತ ಕೂಡ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರಂತೆ.